ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಸುಂದರ ಕಾಂಡದಲ್ಲಿ ಅಕ್ಷಕುಮಾರನ ವಧೆ ಎಂಬ ನಲವತ್ತ ಏಳನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಪ್ರಕಾರದಲ್ಲಿ ಹನುಮಂತನು ರಾಕ್ಷಸ ಸೇನಾಪತಿಗಳ ಐದು ಮಂದಿಯನ್ನು ಚತುರಂಗ ಬಲ ಸಹಿತವಾಗಿ ಸಂಹರಿಸಿದ ವೃತ್ತಾಂತವನ್ನು ಕೇಳಿ ರಾವಣನು ಅತ್ಯಂತ ಕೋಪವಶನಾಗಿ ಸಮೀಪದಲ್ಲಿದ್ದ ಸಮರೋದ್ಧತನಾದ ಅಕ್ಷಕುಮಾರನನ್ನು ದೃಷ್ಟಿಸಿ ನೋಡಿದನು. ಪ್ರತಾಪಶಾಲಿಯಾದ ಆ ಕುಮಾರನು ರಾವಣನ ದೃಷ್ಟಿಸಂಜ್ಞಾ ಮಾತ್ರದಿಂದಲೇ ತಾನು ಹನುಮಂತನ ಸಂಗಡ ಯುದ್ಧಕ್ಕೆ ಹೋಗಬೇಕೆಂದು ತಿಳಿದು ತನ್ನೇ ಎದ್ದು ನಿಂತನು. ಅವನು ಸುವರ್ಣಮಯವಾದ ಧನುಸ್ಸನ್ನು ಹಿಡಿದು ಸುವರ್ಣಾಲಂಕೃತವಾದ ರಥವನ್ನೇರಿ ಯುದ್ಧಕ್ಕೆ ಹೊರಟನು. ಅವನ ರಥವು ರತ್ನಾಲಂಕೃತವಾದ ಧ್ವಜಸ್ತಂಭದಿಂದಲೂ ಪತಾಕೆಯಿಂದಲೂ ಶೋಭಿಸುತ್ತಿತ್ತು. ಮನೋವೇಗದಿಂದ ಹೋಗಬಲ್ಲ ಎಂಟು ಅಶ್ವಗಳಿಂದ ಹೂಡಲ್ಪಟ್ಟಿತ್ತು. ಆ ರಥವು ಅಂತರಿಕ್ಷ ಮಾರ್ಗದಲ್ಲಿ ಸಂಚರಿಸಬಲ್ಲುದಾಗಿ ಬತ್ತಳಿಕೆಗಳಿಂದಲೂ ಕತ್ತಿಗಳಿಂದಲೂ ಶಕ್ತಿ ತೋಮರಗಳಿಂದಲೂ ಇಟ್ಟಣಿಸಿತ್ತು. ಅಕ್ಷಕುಮಾರನು ಆನೆಗಳ ಬ್ರಹ್ಮಿರ ಧ್ವನಿಗಳಿಂದಲೂ ಅಶ್ವಗಳ ಹೇಷಾರವಗಳಿಂದಲೂ ತುಂಬಿದ ಸೈನ್ಯವನ್ನು ತೆಗೆದುಕೊಂಡು ಭೂಮ್ಯಾಕಾಶಗಳನ್ನು ವ್ಯಾಪಿಸುತ್ತಾ ಅಶೋಕವನದ ಮಹಾದ್ವಾರಕ್ಕೆ ಬಂದನು. ಅಲ್ಲಿ ಪ್ರಳಯ ಕಾಲಾಗ್ನಿಯಂತೆ ಹೊಳೆಯುತ್ತಾ ಬಾಗಿಲಲ್ಲಿ ನಿಂತಿದ್ದ ಆಂಜನೇಯನನ್ನು ಕಂಡು ಆಶ್ಚರ್ಯಚಕಿತನಾದನು. ಅಕ್ಷಕುಮಾರನು ಉತ್ಸಾಹದಿಂದ ಸೂರ್ಯನಂತೆ ಬೆಳಗುತ್ತಾ ಕೂರಲುಗುಗಳುಳ್ಳ ಮೂರು ಅಂಬುಗಳನ್ನು ಆಂಜನೇಯನ ಮೇಲೆ ಪ್ರಯೋಗಿಸಿದನು. ಆ ಬಾಣಗಳು ಅತಿ ವೇಗದಿಂದ ಬರುವುದನ್ನು ಕಂಡು ಹನುಮಂತನು ಲೀಲಾ ಮಾತ್ರದಿಂದಲೇ ತನ್ನ ಕೈಗಳನ್ನು ಹಿಡಿದು ಮುರಿದ ತನ್ನ ಕೈಗಳಿಂದ ಅವುಗಳನ್ನು ಹಿಡಿದು ಮುರಿದೆಸೆದನು. ಬಳಿಕ ಸುರಾಸುರರಿಗೂ ಗಾಬರಿಯನ್ನುಂಟು ಮಾಡುವ ಹೋರಾಟವು ನಡೆಯಿತು. ಅಕ್ಷಯ ಕುಮಾರನು ಹನುಮಂತನು ಅತ್ಯದ್ಭುತವಾದ ಯುದ್ಧವನ್ನು ಮಾಡುತ್ತಿರುವಾಗ ಭೂಮಿಯು ಕಂಪಿಸಿತು, ಸೂರ್ಯನು ಪ್ರಕಾಶಿಸಲಿಲ್ಲ, ವಾಯುದೇವನು ಚಲಿಸಲು ಅಂಜಿದನು, ಪರ್ವತಗಳು ಅಲ್ಲಾಡಿದವು. ಅಂತರಿಕ್ಷ ಮಾರ್ಗದಲ್ಲಿ ಅವರ ಕೋಲಾಹಲದಿಂದ ಪ್ರತಿಧ್ವನಿ ಹುಟ್ಟಿತು. ಸಮುದ್ರವು ಅಲ್ಲೋಲ ಕಲ್ಲೋಲವಾಯಿತು. ಅಸ್ತ್ರವಿದ್ಯೆಯಲ್ಲಿ ನಿಪುಣನಾದ ಅಕ್ಷಕುಮಾರನು ಮೂರು ಅಂಬುಗಳನ್ನು ಆಂಜನೇಯನ ಮಸ್ತಕಕ್ಕೆ ಗುರಿಯಿಟ್ಟು ಹೊಡೆದನು. ಆಗ ಹನುಮಂತನ ಹಣೆಯಿಂದ ರಕ್ತವು ಸುರಿದು ಕಣ್ಣುಗಳು ತತ್ತರಿಸಿದವು. ಹನುಮಂತನು ಬಾಲ ಸೂರ್ಯನಂತೆ ವಿರಾಜಿಸಿದನು. ಆಮೇಲೆ ಅಕ್ಷನು ವಿಷವನ್ನು ಉಗುಳುವ ಸರ್ಪಗಳ ಹಾಗೆ ಭಯಂಕರವಾದ ಬಾಣಗಳನ್ನು ಸಂಧಾನ ಮಾಡಿ ಪ್ರಯೋಗಿಸಿದನು. ಆಗ ಹನುಮಂತನು ಅಕ್ಷನ ಹಸ್ತವೇಗವನ್ನು ನೋಡಿ ಸಂತೋಷಿಸಿ ಅವನಿಗೆ ತಕ್ಕ ಯುದ್ಧವನ್ನು ಕೊಡಬೇಕೆಂದು ತನ್ನ ದೇಹವನ್ನು ದೊಡ್ಡದಾಗಿ ಬೆಳೆಸಿ ಅಕ್ಷಕುಮಾರನನ್ನು ದಹಿಸುವಂತೆ ಕೆಂಗಣ್ಣಿನಿಂದ ನೋಡಿದನು. ಇತ್ತ ಅಕ್ಷಕುಮಾರನಾದರೂ ಪರ್ವತದ ಮೇಲೆ ಮಳೆ ಸುರಿಸುವಂತೆ ಹನುಮಂತನ ಮೇಲೆ ಒಂದೇ ಸಮವಾಗಿ ಬಾಣಗಳನ್ನು ಪ್ರಯೋಗಿಸುತ್ತಿದ್ದನು. ಅನಂತರ ಹನುಮಂತನು ಚಂಡ ಪರಾಕ್ರಮವುಳ್ಳ ಆ ರಾವಣನ ಪುತ್ರನನ್ನು ನೋಡಿ ಗುಡುಗಿನಂತೆ ಆರ್ಭಟಿಸಿದನು. ಆಗ ಮದ್ದಾನೆಯು ಹುಲ್ಲು ಮುಚ್ಚಿದ ಬಾವಿಯಲ್ಲಿ ಹೋಗಿ ಬೀಳುವಂತೆ ಬಲಗರ್ವಿತನಾದ ಅಕ್ಷನು ಹನುಮಂತನ ಮೇಲೆ ಯುದ್ಧ ಮಾಡಲು ನುಗ್ಗಿದನು. ಅಕ್ಷನು ಪ್ರಯೋಗಿಸಿದ ಬಾಣಗಳನ್ನು ತಪ್ಪಿಸಿಕೊಂಡು ಹನುಮಂತನು ಅಂತರಿಕ್ಷಕ್ಕೆ ನೆಗೆದು ಬಿಟ್ಟನು. ಅಲ್ಲಿ ಅಕ್ಷಕುಮಾರನ ಬಾಣಗಳು ಎಡಬಿಡದೆ ಬರುತ್ತಿರಲು ಹನುಮಂತನು ಕೆಲವನ್ನು ಮುರಿಯುತ್ತಾ ಬಾಣಗಳ ಮಧ್ಯದಲ್ಲಿ ವಾಯುವಿನಂತೆ ವೇಗದಿಂದ ಸಂಚರಿಸುತ್ತಾ ಅಕ್ಷಕುಮಾರನ ಹಸ್ತಲಾಘವವನ್ನು ಕಂಡು ಆಶ್ಚರ್ಯಪಡುತ್ತಾ ಸಂಚರಿಸುತ್ತಿದ್ದನು. ಅಷ್ಟರಲ್ಲಿ ಅಕ್ಷನ ಮೂರಂಬುಗಳಿಂದ ಎದೆಯಲ್ಲಿ ಗಾಯಪಡೆದು ತನ್ನ ಮನಸ್ಸಿನಲ್ಲಿ, ಅಬ್ಬಾ, ಈತನು ಚಿಕ್ಕವನಾದರೂ ಇವನ ಸಮರವು ದೊಡ್ಡದು, ಮರ್ಮಸ್ಥಾನಗಳನ್ನು ತಿಳಿದು ಶರಸಂಧಾನ ಮಾಡುತ್ತಾನೆ. ಈತನು ಅಸ್ತ್ರವಿದ್ಯಾ ಕುಶಲ, ಮಹಾಪರಾಕ್ರಮಿ, ನಾಗ ಗಂಧರ್ವ ಯಕ್ಷ ಕಿನ್ನರರಿಗೂ ಪೂಜ್ಯನಾಗಿದ್ದಾನೆ. ಇವನ ಪರಾಕ್ರಮ ಉತ್ಸಾಹಗಳು ಹೆಚ್ಚುತ್ತಲೇ ಇವೆ. ಇವನನ್ನು ಉಪೇಕ್ಷೆ ಮಾಡಬಾರದು. ತನಗೆ ಮನಸ್ಸಿಲ್ಲದಿದ್ದರೂ ಬೇರೆ ಮಾರ್ಗವಿಲ್ಲದ್ದರಿಂದ ಇವನನ್ನು ಕೊಲ್ಲಲೇಬೇಕು. ಹೆಚ್ಚುತ್ತಿರುವ ಕಿಚ್ಚನ್ನು ತಗ್ಗಿಸಬೇಕಲ್ಲದೆ ಉಪೇಕ್ಷಿಸುವುದು ಸರಿಯಲ್ಲ ಎಂದು ಯೋಚಿಸಿದನು. ತರುವಾಯ ಹನುಮಂತನು ಅಂತರಿಕ್ಷದಲ್ಲಿ ರಥಾರೂಢನಾಗಿ ಯುದ್ಧ ಮಾಡುತ್ತಿದ್ದ ಅಕ್ಷಕುಮಾರನ ರಥವನ್ನು, ಅದಕ್ಕೆ ಕಟ್ಟಿದ್ದ ಎಂಟು ಕುದುರೆಗಳನ್ನು ಅಂಗೈಯಿಂದ ಅಪ್ಪಳಿಸಿ ಹೊಡೆದನು. ಕುದುರೆಗಳೆಲ್ಲವೂ ಸತ್ತು ಹೋದವು. ರಥವು ಪುಡಿಯಾಗಿ ಬಿದ್ದು ಹೋಯಿತು. ಕೂಡಲೇ ಅಕ್ಷನು ಮುರಿದ ರಥದಿಂದ ಆಕಾಶಕ್ಕೆ ನೆಗೆದು ಧನುಸ್ಸನ್ನು ಖಡ್ಗವನ್ನು ಹಿಡಿದು ಯುದ್ಧಕ್ಕೆ ಸನ್ನದ್ಧನಾದನು. ಅಷ್ಟರಲ್ಲಿ ಆಂಜನೇಯನು ವಾಯುವೇಗದಿಂದ ಅವನ ಬಳಿಗೆ ಹೋಗಿ ಗರುಡನು ದೊಡ್ಡ ಸರ್ಪವನ್ನು ಹಿಡಿಯುವಂತೆ ಅಕ್ಷಕುಮಾರನ ಕಾಲುಗಳನ್ನು ಹಿಡಿದೆಳೆದು ಗಿರ್ಗಿರ್ರನೆ ತಿರುಗಿಸಿ ಅವನನ್ನು ಭೂಮಿಯ ಮೇಲೆ ಬಡಿದನು. ಆಗ ಅಕ್ಷಕುಮಾರನ ಕೈ, ಕಾಲು, ತೊಡೆ, ನಡು, ಎದೆ, ಕೊರಳು ಮೊದಲಾದ ಸರ್ವಾಂಗಗಳು ಮುರಿದು ಅವನು ಯಮಲೋಕವನ್ನು ಸೇರಿದನು. ಆ ಸಮಯದಲ್ಲಿ ಅಂತರಿಕ್ಷ ಮಾರ್ಗದಲ್ಲಿದ್ದು ಸಮರವನ್ನು ನೋಡುತ್ತಿದ್ದ ಯಕ್ಷ, ಗಂಧರ್ವ, ಕಿನ್ನರ, ಕಿಂಪುರುಷ, ದೇವರ್ಷಿ ಮೊದಲಾದ ಸಮಸ್ತ ಜನರು ಆಶ್ಚರ್ಯಪಟ್ಟು ಹನುಮಂತನನ್ನು ಕೊಂಡಾಡಿದರು. ಹೀಗೆ ಹನುಮಂತನು ದೇವೇಂದ್ರನ ಕುಮಾರನಾದ ಜಯಂತನಂತೆ ಪರಾಕ್ರಮಶಾಲಿಯಾದ ಅಕ್ಷಕುಮಾರನನ್ನು ಸಂಹರಿಸಿ ಜಯಶೀಲನಾಗಿ ಅಶೋಕವನದ ಮಹಾದ್ವಾರದಲ್ಲಿದ್ದ ಚಾವಡಿಯನ್ನು ಸೇರಿದನು.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.